ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾದದ್ದಲ್ಲಿ ಹೈಪ್ ಅಂತ ಕೆಳಗಡೆ ಒಂದಿರುತ್ತೆ, ದಯವಿಟ್ಟು ಹೈಪ್ ಮಾಡಿ. ಬಹಳಷ್ಟು ಜನಕ್ಕೆ ನಮ್ಮ ವಿಡಿಯೋಗಳು ತಲುಪುತ್ತೆ ಅಂತ ಹೇಳ್ತಾ, ಮುಖ್ಯವಾಗಿ ಫೆಬ್ರವರಿ 17ರಂದು ಅಮಾವಾಸ್ಯೆ, ಗ್ರಹಣದಿಂದ ಕೂಡಿರುವಂತಹ ಅಮಾವಾಸ್ಯೆ, ಪಂಚಗ್ರಹ ಕೂಟದಿಂದ ನಿರ್ಮಾಣವಾಗ್ತಾ ಇರುವಂತಹ ಅಮಾವಾಸ್ಯೆ, ಅತ್ಯಂತ ಪ್ರಭಾವವಾಗಿರುವಂತಹ ಅಮಾವಾಸ್ಯೆ. ನಮಗೆ ಈ ಗ್ರಹಣ, ರಾಹುಗ್ರಸ್ತ ಸೂರ್ಯಗ್ರಹಣವು, ಈ ಪ್ರಭಾವವು ಭಾರತದಲ್ಲಿ ಇರೋಲ್ಲ. ಸೊ ಆದ್ದರಿಂದ ಗ್ರಹಣ ಮುಂಚೆ, ಗ್ರಹಣದ ನಂತರ ಮಾಡಬೇಕಾಗಿರುವಂತಹ ದೈವೋಪಚಾರಗಳು, ಧರ್ಮ ಕಾರ್ಯಗಳು ಏನೂ ಮಾಡಬೇಕಾಗಿರುವಂತಹ ಅವಶ್ಯಕತೆ ಇರುವುದಿಲ್ಲ. ಆದರೂ ಕೂಡ ಖಗೋಳಶಾಸ್ತ್ರದ ಮುಖಾಂತರ ನಾವು ನೋಡುವುದಾದರೆ ವಾಯುತತ್ವ ರಾಶಿಯೊಳಗಡೆ ಅಗ್ನಿತತ್ವ ಗ್ರಹಗಳಾಗಿರುವಂತಹ ರಾಹು ಆಗಿರಬಹುದು, ಈ ರವಿ ಆಗಿರಬಹುದು, ಕುಜ ಆಗಿರಬಹುದು ಬರ್ತಾ ಇದ್ದಾರೆ 23 ನಂತರ. ಈಗ ಪಂಚಗ್ರಹ ಕೂಟದಲ್ಲಿ ಚಂದ್ರ, ಶುಕ್ರ, ಬುಧ, ರವಿ, ರಾಹು ಈ ಗ್ರಹಗಳು ಅಗ್ನಿತತ್ವ ಗ್ರಹಗಳು ಬರೋದ್ರಿಂದ ಮುಖ್ಯವಾಗಿ ಈ ಜಗತ್ಕೃತಿಯಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಎಚ್ಚರಿಕೆ ನೀಡ್ತಾ ಇದ್ದೇನೆ. ದಯವಿಟ್ಟು ವಾಹನ ಚಾಲನೆ ಮಾಡುವಾಗ ನಿಧಾನಕ್ಕೆ ಚಲಾಯಿಸಿ, ಮದ್ಯಪಾನ ಮತ್ತು ಮಾದಕ ದ್ರವ್ಯಗಳನ್ನು ಸೇವಿಸಿ ನೀವು ಕಾರು ಚಾಲನೆ ಅಥವಾ ವಾಹನ ಚಾಲನೆ ಮಾಡಲಿಕ್ಕೆ ಹೋಗಬೇಡಿ. ನಾನು ಕಳೆದ 10 ದಿನಗಳಿಂದ ಹೇಳ್ತಾ ಇರೋದು, ಈಗ ನಡೀತಾ ಇರುವಂತಹ ವಿಷಯಗಳು ಪ್ರತಿಯೊಂದೂ ಕೂಡ ನೋಡಿ. ಇನ್ನು ಚಿಕ್ಕ ವಯಸ್ಸಿರುವಂತಹ ಹುಡುಗರು, ಈಗ ನಿನ್ನೆ ನವಯುಗ ಟೋಲ್ ಗೇಟ್ ನೆಲಮಂಗಲ ಹತ್ರ ಆಗ್ತಾ ಇರುವಂತಹ ಆಕ್ಸಿಡೆಂಟ್ ಆಗಿರ್ಬೋದು, ಒಬ್ಬರು ಕೂಡ ಉಳ್ಕೊಳ್ಳೋದಕ್ಕೆ ಚಾನ್ಸಸ್ ಇಲ್ಲ. ಆದ್ದರಿಂದ ಈ ಪಂಚಗ್ರಹ ಕೂಟ, ಮತ್ತೊಂದು ವಿಷಯಗಳು, ಈ ಗ್ರಹಕೂಟ ನಿರ್ಮಾಣ ಇವೆಲ್ಲವೂ ಇರೋದ್ರಿಂದ ವಾಹನ ಚಾಲನೆ ಮಾಡುವಾಗ, ಅದು ಬೈಕಲ್ಲಿ, ಕಾರಲ್ಲಿ ಇತ್ಯಾದಿ ವಿಷಯಗಳಲ್ಲಿ, ಬೈಕಲ್ಲಿ ಕೂಡ ಅಲ್ಲ ನೋಡಿ, ಕಾರು ಅಪಘಾತಗಳು ನಡೀತಾ ಇದೆ, ಸರಣಿ ಅಪಘಾತಗಳು ನಡೀತಾ ಇದೆ. ಸೊ ಆದ್ದರಿಂದ ಬರುವಂತಹ ಈ 17, 18, 19 ದಿನಗಳಲ್ಲಿ ಮುಖ್ಯವಾಗಿ ಅವಶ್ಯಕತೆ ಇದ್ದರೆ ಮಾತ್ರ ಪ್ರಯಾಣವನ್ನು ಮಾಡಿ. ಮತ್ತೊಂದು, ಪ್ರಯಾಣ ಮಾಡುವಾಗ ಪ್ರಯಾಣಕ್ಕೆ ಮುಂಚೆ ಶ್ರೀ ಮಹಾಗಣಪತಿಯನ್ನು ಆರಾಧನೆ ಮಾಡಿಕೊಂಡು ಪ್ರಯಾಣ ಮಾಡೋದು. ಅದೇ ರೀತಿ ಶಿರಸ್ತ್ರಾಣ, ಹೆಲ್ಮೆಟ್ ಧರಿಸಿ, ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ, ಫೋನಲ್ಲಿ ಮಾತಾಡ್ತಾ ಚಲಾಯಿಸೋದು, ಅತಿ ವೇಗ ಇತ್ಯಾದಿ ವಿಷಯಗಳಿಗೆ ಸಾದಷ್ಟು ದೂರ ಇದ್ದು ಆ ಪರಮೇಶ್ವರನ ಅಥವಾ ನಿಮ್ಮ ಆರಾಧ್ಯ ದೈವರನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಪ್ರಯಾಣವನ್ನು ಆರಂಭ ಮಾಡಿ. ಪ್ರಯಾಣವನ್ನು ನಿಲ್ಲಿಸಿ ಅಥವಾ ಮನೆಯಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಬಟ್ ಜಾಗರೂಕರಾಗಿ ನೀವು ಪ್ರಯಾಣಗಳು ಮಾಡುವಂತಹ ಅವಶ್ಯಕತೆ ಇದೆ ಅಂತ ಹೇಳ್ತಾ, ಈ ರಾಹುಗ್ರಸ್ತ ಸೂರ್ಯಗ್ರಹಣದಿಂದ ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಯಾವ ಭಾವದಲ್ಲಿ ಈ ಗ್ರಹಣ ನಿರ್ಮಾಣವಾಗ್ತಾ ಇದೆ, ಯಾವ ಸ್ಥಾನದಲ್ಲಿರುವಂತಹ ಈ ಗ್ರಹಣದಿಂದ ಮುಖ್ಯವಾಗಿ ದ್ವಾದಶ ರಾಶಿಗಳಿಗೆ ಯಾವ ವಿಷಯಗಳಲ್ಲಿ ಅನುಕೂಲತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಪರಿಹಾರಗಳಂತ ಏನು ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಈಗ ಹರ್ಷಾಧಿಪತಿ ದೇವಗುರು ಬೃಹಸ್ಪತಿಯ ರಾಶಿಯಾಗಿರುವಂತಹ ಮಹಾಬುದ್ಧಿವಂತರ ಜ್ಞಾನವಂತರ ರಾಶಿಯಾಗಿರುವಂತಹ ಧನಸ್ಸು ರಾಶಿ ಧನುರ್ಲಗ್ನ ಜಾತಕರಿಗೆ ಈ ಗ್ರಹಣದ ನಂತರ ಯಾವ ರೀತಿ ಅನುಕೂಲ ಫಲಗಳು ಇರುತ್ತೆ ಅಂತ ನೋಡುವುದಾದರೆ, ಈ ಪಂಚಗ್ರಹ ಕೂಟ ನಿರ್ಮಾಣ ಮತ್ತು ಗ್ರಹಣ, ಅಮಾವಾಸ್ಯೆಯಿಂದ ಕೂಡಿರುವಂತಹ ರಾಹುಗ್ರಸ್ತ ಸೂರ್ಯಗ್ರಹಣ ಇವೆಲ್ಲವೂ ಕೂಡ ಇವರಿಗೆ ತೃತೀಯ ಸ್ಥಾನ, ಧೈರ್ಯ ಪರಾಕ್ರಮ ಶೌರ್ಯ ಸೋದರ ಭಾವ ಸ್ಥಾನ ಹೊಂದಿರುವಂತಹ ಮೂರನೇ ಮನೆಯಲ್ಲಿ ತೃತೀಯ ಸ್ಥಾನದಲ್ಲಿ ಆಗ್ತಾ ಇದೆ. ಸೊ ಇದು ಒಂದು ರೀತಿ ಧನಸ್ಸು ರಾಶಿಯವರಿಗೆ ಈ ಗ್ರಹಣದಿಂದ ಅನುಕೂಲ ಮತ್ತು ಅದ್ಭುತವಾಗಿರುವಂತಹ ಒಂದು ಒಳ್ಳೆಯ ವಿಷಯಗಳು ನಡೆಯುವಂತಹ ಗ್ರಹಣದ ಯೋಗ ಧನಸ್ಸು ರಾಶಿಯವರಿಗೆ ಅಂತ ಹೇಳಬಹುದು. ಹಣಕಾಸಿನ ವಿಷಯಗಳಲ್ಲಾಗಿರಬಹುದು, ಫಿನಾನ್ಷಿಯಲ್ ಆಗಿರ್ಬೋದು, ಪ್ರಯತ್ನಗಳಲ್ಲಾಗಿರ್ಬೋದು, ವ್ಯಾಪಾರದ ವಿಷಯಗಳಲ್ಲಾಗಿರ್ಬೋದು, ಅನುಕೂಲತೆಯನ್ನು ಕಾಣುವಂತಹ ರಾಶಿ ಏನಾದರೂ ಇದೆ ಅಂದರೆ ಅದು ಧನಸ್ಸು ರಾಶಿಯಾಗಿರುತ್ತೆ. ಈಗ ಮುಖ್ಯವಾಗಿ ಈ ಗ್ರಹಣದ ನಂತರ ಇನ್ ಕೇಸ್ ನೀವೇನಾದರೂ ಮೀಡಿಯೇಷನ್ ಮುಖಾಂತರ, ಅಂದರೆ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಅಥವಾ ಕಾಂಟ್ರಾಕ್ಟ್ಗಳಾಗಿರ್ಬೋದು, ಅಥವಾ ವಿವಾಹ ಸಂಬಂಧಗಳನ್ನು ಕುದುರಿಸುವಂತಹ ವಿಷಯಗಳಾಗಿರ್ಬೋದು, ಅಂದರೆ ಈ ಮಧ್ಯವರ್ತಿಯಾಗಿ ಅಂದರೆ ಪರ್ಟಿಕ್ಯುಲರಾಗಿ ಮೀಡಿಯೇಟರ್ ಆಗಿ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ ಉತ್ತಮ ರೀತಿಯಲ್ಲಿ ಧನಲಾಭವನ್ನು, ಧನಾದಾಯವನ್ನು ಕೊಡುವಂತಹ ಒಂದು ವಿಷಯ ಧನಸ್ಸು ರಾಶಿಯವರಿಗೆ ಅಂತ ಹೇಳ್ಬೋದು. ಆದರೆ ತೃತೀಯ ಸ್ಥಾನ ಸ್ವಲ್ಪ ಧೈರ್ಯ ಪರಾಕ್ರಮ ವಿಕ್ರಮ ಸ್ಥಾನ ಅನ್ನೋದು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಕೊಡ್ತಾ ಇರುತ್ತೆ. ನಮ್ಗೆ ಯಾರೂ ಎದುರಿಲ್ಲ ಅಂದರೆ ನನ್ನನ್ನು ಮೀರಿಸಿರೋರಿಲ್ಲ ಅನ್ನುವಂತಹ ಓವರ್ ಕಾನ್ಫಿಡೆನ್ಸ್ ಬೇಡ. ಕೆಲವೊಂದು ಮುಖ್ಯ ವ್ಯಕ್ತಿಗಳ ಜೊತೆ ಮಾತಾಡುವಾಗ ಅಗ್ರೆಸಿವ್ನೆಸ್ ಬೇಡ, ಅತಿರೇಕಕ್ಕೆ ಹೋಗಿ ಮಾತಾಡುವುದು, ಓವರ್ ಕಾನ್ಫಿಡೆನ್ಸಿಂದ ಮಾತಾಡುವುದು ಇತ್ಯಾದಿ ವಿಷಯಗಳಿಂದ ನಿಮ್ಮ ವರ್ತನೆ ಕೆಲವೊಂದು ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಅಂದರೆ ಆ ಸಂದರ್ಭದಲ್ಲಿ ಅಗ್ರೆಸಿವ್ ಮುಖಾಂತರ ಏನು ಮಾತಾಡ್ತಿರೋ ಗೊತ್ತಿಲ್ಲ, ಬಟ್ ಅದರ ಪರಿಣಾಮಗಳನ್ನೋದು ಅದರ ನಂತರ ನಿಮ್ಮ ಬಗ್ಗೆ ನಿಮಗಿರುವಂತಹ ಒಳ್ಳೆಯ ಹೆಸರನ್ನು ನೀವೇ ಕೆಡಿಸ್ಕೊಂತಹ ಸಾಧ್ಯತೆಯೂ ಇರುತ್ತೆ. ಈಗ ನೋಡಿ, ಗುರುಬಲ ಇದೆಯಾ, ಅದ್ಭುತವಾಗಿದೆ. ಸಪ್ತಮ ಸ್ಥಾನದಲ್ಲಿ ಗುರು ಇದ್ದಾರೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮಾಡುವಂತಹ ಕೆಲವೊಂದು ಲೋನ್ ಪ್ರಯತ್ನಗಳು, ಋಣ ಪ್ರಯತ್ನಗಳು, ಅದು ಮನೆ ಆಗಿರ್ಬೋದು, ವಾಹನ ಆಗಿರ್ಬೋದು, ವ್ಯಾಪಾರಕ್ಕೋಸ್ಕರ ಮಾಡುವಂತಹ ಋಣ ಪ್ರಯತ್ನಗಳನ್ನೋದು ನಿಮಗೆ ಅನುಕೂಲವಾಗಿರುತ್ತೆ. ಸಪ್ತಮ ಸ್ಥಾನದಲ್ಲಿ ಗುರು ಇರೋದರಿಂದ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ವಿವಾಹ ಪ್ರಯತ್ನಗಳು, ವಿವಾಹಕ್ಕೆ ಮಾತುಕತೆಗಳು, ವಿವಾಹ ನಿಶ್ಚಯವಾಗುವುದು ಇತ್ಯಾದಿ ವಿಷಯಗಳಿಗೆ ಅನುಕೂಲವಾಗಿರುತ್ತೆ.
ಆದರೆ ವೃತ್ತಿ ಉದ್ಯೋಗಗಳಲ್ಲಿ ಈ ಸಂದರ್ಭದಲ್ಲಿ ವೃತ್ತಿ ಉದ್ಯೋಗಗಳಲ್ಲಿ ಖಂಡಿತವಾಗಿಯೂ ಹೇಳ್ತಾ ಇದ್ದೇನೆ, ಯಾವುದೇ ರೀತಿ ಕ್ಷಣಿಕಾವೇಶದಲ್ಲಿ ಅಥವಾ ಯಾರೋ ನಿಮ್ಮ ಈಗೋ ಹರ್ಟ್ ಮಾಡಿದ್ದಾರೆ ಅಥವಾ ನಿಮಗೆ ಬರಬೇಕಾಗಿರುವಂತಹ ಕ್ರೆಡಿಟ್ ಮತ್ತಾರೋ ತಗೊಂಡಿದ್ದಾರೆ ಅಥವಾ ಮಾತಿನ ಬರದಲ್ಲಿ ಏನೋ ಒಂದು ಮಾತು ನಿಮ್ಮ ಮೇಲಧಿಕಾರಿಗಳು ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆತ್ರಕ್ಕೆ ಹೋಗ್ಬಿಟ್ಟು ಈ ಕೆಲಸಕ್ಕೆ ರಿಸೈನ್ ಮಾಡೋದಾಗಿರ್ಬೋದು, ಕೆಲಸದಿಂದ ಹೊರಗಡೆ ಬರೋದಾಗಿರ್ಬೋದು, ಉದ್ಯೋಗದಲ್ಲಿ ಬದಲಾವಣೆಗಳು ಮಾಡ್ಕೊಳ್ಳೋಣ ಅನ್ನೋದ್ರ ಬಗ್ಗೆ, ಈ ವಿಷಯಗಳ ಬಗ್ಗೆ ಈ ಕ್ಷಣಿಕಾವೇಶದಲ್ಲಿ ನಿರ್ಧಾರಗಳು ಬೇಡ. ಇಲ್ಲ, ನಿಮಗೆ ಅನುಕೂಲವಾಗಿ ಒಂದು ಒಳ್ಳೆಯ ಆಫರ್ ಬಂದಿದೆ, ಜಾಯ್ನಿಂಗ್ ಡೇಟ್ ಬಂದಿದೆ, ಎಲ್ಲ ರೀತಿಯಲ್ಲಿ ಈ ಕಂಪೇರ್ ಮಾಡಿಕೊಂಡ್ರೆ ಒಳ್ಳೆಯದು ಅಂದರೆ ಅಂತಹ ವಿಷಯಗಳಿಗೆ ಕ್ಯಾರಿ ಆನ್ ಮಾಡಿ. ಬಟ್ ನಿಮಗೆ ನೀವೇ ಕೆಲವೊಂದು ಆತ್ರಕ್ಕೆ ಬಿದ್ದು ಕ್ಷಣಿಕಾವೇಶದಲ್ಲಿ ಉದ್ಯೋಗವನ್ನು ಬಿಡೋದಕ್ಕೆ ಬೇಡ. ಈ ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ಕಮಿಟ್ಮೆಂಟ್ಗಳನ್ನು ಗುರ್ತಿಟ್ಕೊಂಡು ಮುಂದೆ ಬಂದಿರುವಂತಹ ದಿನಗಳನ್ನು ನೆನಪಿಟ್ಕೊಂಡು ವ್ಯವಹಾರ ಮಾಡಬೇಕಾಗಿರುತ್ತೆ. ಇನ್ನು ಈ ಒಂದು 40 ದಿನಗಳ ಕಾಲ ಫೆಬ್ರವರಿ 17ರಿಂದ ನಾವು ನೋಡುವುದಾದರೆ ಒಂದು 40 ದಿನಗಳ ಕಾಲ ಇನ್ ಕೇಸ್ ನಿಮ್ದು ಯಾವುದಾದ್ರೂ ಓಲ್ಡ್ ಪ್ರಾಪರ್ಟಿ ಇದೆ, ಒಳ್ಳೆ ಸೇಲ್ಗೆ ಮಾಡಬೇಕು, ಒಳ್ಳೆ ಸೇಲ್ಗೆ ಮಾರಬೇಕು ಅಂದ್ಕೊಂಡಿರ್ತೀರ, ಒಳ್ಳೆ ರೇಟ್ಗೆ ಮಾರಬೇಕು ಅಂದ್ಕೊಂಡಿರ್ತೀರ, ಅಥವಾ ತುಂಬ ದಿನಗಳಿಂದ ಪ್ರಯತ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ, ಬಟ್ ಯಾವುದೂ ರೀತಿ ಒಂದು ಒಳ್ಳೆ ಪಾರ್ಟಿ ನಿಮ್ಮ ರೇಟು ಒಪ್ಕೊಳ್ಳೋದಾಗಿರ್ಬೋದು ಅಥವಾ ನೋಡ್ಕೊಂಡು ಹೋಗ್ಬಿಟ್ಟು ಯಾವುದೇ ವಿಷಯ ಹೇಳದೇ ಇರೋದಾಗಿರ್ಬೋದು, ತುಂಬ ನಿರಾಶೆಯನ್ನು ಕಾಯ್ತಾ ಇರ್ತೀರ. ಬಟ್ ಈ 40 ದಿನಗಳ ಕಾಲ ನಿಮ್ದು ಏನಾದರೂ ಓಲ್ಡ್ ಪ್ರಾಪರ್ಟಿ ಒಳ್ಳೆ ರೇಟ್ಗೆ ಸೇಲ್ ಮಾಡಬೇಕು ಅಥವಾ ಒಳ್ಳೆಯ ಲಾಭಗಳನ್ನು ತಂದುಕೊಡ್ಬೇಕು ಅಥವಾ ಈ ಪ್ರಾಪರ್ಟಿನ ಮಾರಿಬಿಟ್ಟು ಮತ್ತೊಂದು ಪ್ರಾಪರ್ಟಿ ಮಾಡಬೇಕು ಅನ್ನುವಂತಹ ಪ್ರಯತ್ನಗಳಿಗೆ ಅದ್ಭುತ ರೀತಿಯಲ್ಲಿ ಸಾಕಾರಗೊಳ್ಳುತ್ತವೆ. ಸೊ ಇನ್ನು 40 ದಿನಗಳ ಕಾಲದಲ್ಲಿ ಗ್ರಹಣದ ನಂತರ ನೀವೇನಾದರೂ ಆ ರೀತಿಯ ಪ್ರಯತ್ನಗಳು ಮಾಡಿದ್ರೆ ಸಕ್ಸಸ್ ಅನ್ನೋದು ಆಗುತ್ತೆ. ಇನ್ನು 20ನೇ ಈಗ ಪರ್ಟಿಕ್ಯುಲರ್ ಆಗಿ ತೃತೀಯ ರವಿ ಅನ್ನೋದು ಒಂದು ರೀತಿ ಲಕ್ಷ್ಮೀ ಯೋಗ ಅಂತ ಹೇಳ್ತೀವಿ. ಅಂದರೆ ಧೈರ್ಯ ಪರಾಕ್ರಮ ಸೋದರ ಸ್ಥಾನ ಆಗಿರುವಂತಹ ತೃತೀಯ ಭಾವದಲ್ಲಿ ರವಿ ಆಗಮನ ಅನ್ನೋದು ಲಕ್ಷ್ಮೀನೇ ಮನೆಗೆ ಬರ್ತಾ ಇದ್ದಾರೆ ಅನ್ನೋ ರೀತಿ ಇನ್ಕಮ್ ಫ್ಲೋ ಆಗಿರ್ಬೋದು, ಧನಾಗಮನ ಆಗಿರ್ಬೋದು, ಅಥವಾ ಹಣಕಾಸಿನ ವ್ಯವಸ್ಥೆ ಆಗಿರ್ಬೋದು, ಆದಾಯಗಳಾಗಿರ್ಬೋದು, ಲಾಭಗಳಾಗಿರ್ಬೋದು, ಅದ್ಭುತವಾಗಿರುತ್ತೆ. ಲಕ್ಷ್ಮೀ ಯೋಗ ಅಂತಲೂ ಹೇಳ್ತಾ ಇರ್ತೇವೆ, ತುಂಬ ಚೆನ್ನಾಗಿರುತ್ತೆ. ಇನ್ನು 23ನೇ ತಾರೀಕುವರೆಗೂ ಕುಜ ದ್ವಿತೀಯ ಸ್ಥಾನದಲ್ಲಿರುವುದರಿಂದ ಬಂದಿರುವಂತಹ ಹಣಕಾಸು ಏನಿದೆಯೋ ಅದು ಯಾವುದೇ ಒಂದು ಉಪಯೋಗಕರ ವಿಷಯಕ್ಕೆ ಅಥವಾ ಅನಾಗತ್ಯ ವೆಚ್ಚಗಳಿಗೆ ಖರ್ಚಾಗುವಂತಹ ಸಾಧ್ಯತೆ ಇರೋದರಿಂದ in case if it is useful expenses, ಒಳ್ಳೆಯ ವಿಷಯ, ಮದುವೆ ಪ್ರಯತ್ನ, ಮದುವೆ ವ್ಯವಹಾರಗಳಾಗಿರ್ಬೋದು, ವ್ಯಾಪಾರ ಪ್ರಯತ್ನಗಳಾಗಿರ್ಬೋದು, ಅಥವಾ ಕೆಲವೊಂದು ಮಕ್ಕಳ ವಿದ್ಯಾಭ್ಯಾಸ ಇತ್ಯಾದಿ ವಿಷಯಗಳಿಗೆ ಖರ್ಚಾದರೆ ಒಳ್ಳೆಯದು. ಬಟ್ ಅನಾವಶ್ಯಕ ದುಂದು ವೆಚ್ಚಗಳಿಗೆ ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ಇನ್ನು ತೃತೀಯಕ್ಕೆ ಬುಧಾಗಮನ. ಬುಧ ಮಹಾಶಯ ಉದ್ಯೋಗ ವ್ಯಾಪಾರ ಕಾರಕ ಆಗಿರುವಂತಹ ಬುಧ ತೃತೀಯ ಸ್ಥಾನಕ್ಕೆ ಬಂದಿರೋದ್ರಿಂದ ಮುಖ್ಯವಾಗಿ ನಿಮ್ಮನ್ನು, ನಿಮ್ಮ ಅಭಿವೃದ್ಧಿಯನ್ನು ಆತಂಕಗಳಲ್ಲಿ ಸೃಷ್ಟಿ ಮಾಡುತ್ತಾ, ನಿಮ್ಮ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಮಚ್ಚೆ ತೆರಬೇಕು, ಅವಮಾನ ಬೀಳಿಸಬೇಕು ಅನ್ನುವಂತಹ ವ್ಯಕ್ತಿಗಳು ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ಅಂತಹ ಶತ್ರುಗಳು ಏನೂ ಮಾಡೋದಕ್ಕಾಗಲ್ಲ. ಸೊ ಇಂತಹ ವ್ಯಕ್ತಿಗಳು ನಿಮ್ಮ ಅಭಿವೃದ್ಧಿಗೆ ಆತಂಕ ಸೃಷ್ಟಿಸೋಣ ಅಥವಾ ನಿಮ್ಮ ಪ್ರಯತ್ನಗಳಿಗೆ ಅಡ್ಡಗಾಲು ಹಾಕೋಣ ಅಥವಾ ವಿಘ್ನಗಳು ಕ್ರಿಯೇಟ್ ಮಾಡೋಣ, ಈ ಪ್ರಯತ್ನಗಳಿಂದ ಸ್ಟಾಪ್ ಆಗೋ ಥರ ಮಾಡೋಣ ಅನ್ನುವಂತಹ ಮಾಡುವಂತಹ ಎಲ್ಲ ಪ್ರಯೋಗಗಳು, ಎಲ್ಲ ಪ್ರಯತ್ನಗಳು ನಿಮ್ಮನ್ನು ಏನೂ ಮಾಡೋಕ್ಕಾಗಲ್ಲ. Because ಅವರ ಎಕ್ಸ್ಪೆಕ್ಟೇಷನ್ಸ್ಗೆ ಮೀರಿ ಅವರ ಕೆಲವೊಂದು ವಿಷಯಗಳಲ್ಲಿ ಜಂಪ್ ಮಾಡಿಕೊಂಡು ಅವರಿಗೆ ಎಕ್ಸ್ಪೆಕ್ಟೇ ಮಾಡೋರಕ್ಕಾಗದ ಎತ್ತರಕ್ಕೆ ಬೆಳೆಯುವಂತಹ ಯೋಗ ಅಥವಾ ಅವರ ಸ್ಟ್ರಾಟಜಿನ ಅವರಿಗೆ ರಿವರ್ಸ್ ಹೊಡೆಯುವಂತಹ ಅವಕಾಶಗಳು ಈ ಸಂದರ್ಭದಲ್ಲಿ ಇರುತ್ತೆ. ಆದ್ದರಿಂದ ಬುಧ ತೃತೀಯ ಸ್ಥಾನಕ್ಕೆ ಬಂದಿರೋದ್ರಿಂದ ಶತ್ರುಗಳ ಮೇಲೆ ಜಯ ಮತ್ತು ಶತ್ರುಗಳ ನಿಮ್ಮ ಪ್ರಯತ್ನಗಳಿಗೆ ಯಾವುದೇ ರೀತಿ ಆತಂಕಗಳು ಸೃಷ್ಟಿ ಮಾಡದೇ ಇರುವುದು, ಆಗದೇ ಇರುವುದು ಇತ್ಯಾದಿ ವಿಷಯಗಳನ್ನು ಬುಧನ ಕಾರಕತ್ವದಿಂದ ಅನುಕೂಲವಾಗ್ತಾ ಇದೆ. ಮುಖ್ಯವಾಗಿ ತೃತೀಯ ಸ್ಥಾನಕ್ಕೆ ಲಕ್ಷ್ಮೀ ಆಗಮನ, ರವಿ ಆಗಮನ ಅಂತ ಹೇಳ್ತಾ ಇರ್ತೀವಿ. ಇದು ನಾವು ಶ್ಲೋಕದಿಂದ ಹೇಳುವುದಾದರೆ ತೃತೀಯ ಸ್ಥಾನಕ್ಕೆ ರವಿ ಅನ್ನೋದು ಆರೋಗ್ಯಂ ನಿತ್ಯ ಸಂತೋಷಂ ಬಂಧುಮಿತ್ರ ಸಮಾಗಮಂ ಸರ್ವಯತ್ನ ಸಿದ್ಧಿ ಫಲಪ್ರದಂ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಆರೋಗ್ಯ ನಿತ್ಯ ಇನ್ ಕೇಸ್ ಆರೋಗ್ಯ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಿ ನಿಮಗೆ ಸದಾರೋಗ್ಯವು, ಆರೋಗ್ಯ ವಿಷಯಗಳಲ್ಲಿ ಅನುಕೂಲತೆ ಮತ್ತು ಸದಾ ಸಂತೋಷವಾಗಿ ಕುಟುಂಬ ಸದಸ್ಯರ ಜೊತೆ ಅಥವಾ ಬರುವಂತಹ ಅಥವಾ ನೀವು ಹೋಗುವಂತಹ ಬಂಧು ಮಿತ್ರಗಳ ಜೊತೆ ಒಂದು ಹಬ್ಬದ ವಾತಾವರಣ ರೀತಿಯಲ್ಲಿ, ಒಂದು ಅದ್ಭುತ ರೀತಿಯಲ್ಲಿ ಬಂಧು ಮಿತ್ರಗಳ ಜೊತೆಗೆ ಆನಂದದಿಂದ, ಸಂತೋಷದಿಂದ, ಪ್ರಯತ್ನಪೂರ್ವಕ ಎಲ್ಲ ವಿಷಯಗಳಲ್ಲಿ ಅನುಕೂಲತೆ ಮತ್ತು ವಿಶೇಷವಾಗಿರುವಂತಹ ಪ್ರಯತ್ನದಿಂದ ಅಥವಾ ಫಲಸಿದ್ಧಿ, ಕಾರ್ಯಸಿದ್ಧಿ, ಯತ್ನಸಿದ್ಧಿ ಅನ್ನೋದು ನಿಮಗೆ ಅನುಕೂಲವಾಗ್ತಾ ಇರುತ್ತೆ. ಆದರೆ ರವಿ ತೃತೀಯ ಸ್ಥಾನಕ್ಕೆ ಪಿತೃಕಾರಕ ಆಗಿರುವಂತಹ ಸೂರ್ಯರು ತೃತೀಯ ಸ್ಥಾನಕ್ಕೆ ಬಂದಿರೋದ್ರಿಂದ ನಿಮ್ಮ ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಅವರಿಗೆ ಚಿಕಿತ್ಸೆ ಅಥವಾ ಮೆಡಿಕೇಷನ್, ರೆಗ್ಯುಲರ್ ಫಾಲೋಅಪ್ಸು, ಟ್ರೀಟ್ಮೆಂಟ್ ಇತ್ಯಾದಿ ವಿಷಯಗಳ ಮೂಲಕ ಅವರ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗಿರುತ್ತೆ. ಇನ್ನು ತೃತೀಯ ಸ್ಥಾನಕ್ಕೆ ಲಕ್ಷ್ಮೀಕಾರಕ ಶುಕ್ರ ಬಂದಿರೋದ್ರಿಂದ ನಿಮ್ಮ ಮಾತಿಗೆ ಒಳ್ಳೆಯ ರೀತಿಯಲ್ಲಿ ಬೆಲೆ, ಸಮಾಜದಲ್ಲಿ ಗೌರವ, ಅನೇಕ ವಿಷಯಗಳಲ್ಲಿ ನಿಮ್ಮ ಮಾತಿಗೆ ಒಂದು ಅದ್ಭುತ ರೀತಿಯಲ್ಲಿ ಬೆಲೆ ಸಿಗುವುದು. ನಿಮ್ಮಲ್ಲಿರುವಂತಹ ಸೃಜನಾತ್ಮಕತೆ ಅಥವಾ ನಿಮ್ಮಲ್ಲಿರುವಂತಹ ಸೃಜನಶೀಲವಾಗಿರುವಂತಹ ಕೆಲವೊಂದು ಕ್ರಿಯೇಟಿವಿಟಿ ಸ್ಕಿಲ್ಸ್ಗೆ ಟ್ಯಾಲೆಂಟ್ಗೆ, ಪ್ರತಿಭೆಗೆ ಅಥವಾ ಈ ಕ್ರಿಯೇಟಿವಿಟಿ ಫೀಲ್ಡಲ್ಲಿರುವಂತಹ ಸಿನಿ, ನಾಟಕ, ಕಲಾ ಕ್ಷೇತ್ರಗಳು, ಸೀರಿಯಲ್, ಸೋಷಲ್ ಮಾಧ್ಯಮಗಳಲ್ಲಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೋಬೇಕು ಅಂದ್ಕೊಂಡಿರುವಂತಹ ಧನಸ್ಸು ರಾಶಿ ಜಾತಕರಿಗೆ ಅದ್ಭುತ ರೀತಿಯಲ್ಲಿ ಅವಕಾಶಗಳ ಜೊತೆ ಆದಾಯವು, ಆದಾಯದ ಜೊತೆ ಜನಾದರಣೆ, ಮತ್ತಷ್ಟು ಅವಕಾಶಗಳು ಬರೋದಕ್ಕೆ ಈ ಶುಕ್ರ ತೃತೀಯ ಸ್ಥಾನದಲ್ಲಿ ಅನುಕೂಲವಾಗಿರುತ್ತೆ. ಆದರೆ ದ್ವಿತೀಯ ಸ್ಥಾನದಲ್ಲಿರುವಂತಹ ಕುಜ ಮಹಾಶಯ ಕೆಲವೊಂದು ವ್ಯಕ್ತಿಗಳ ದುರ್ಜನ ಸಹವಾಸ, ಕೆಟ್ಟ ವ್ಯಕ್ತಿಗಳ ಜೊತೆ ಸಹವಾಸ, ಪರ್ಟಿಕ್ಯುಲರ್ ಆಗಿ ಈ ದುಷ್ಟ ಸಹವಾಸದಿಂದ, ಸಜ್ಜನ ಸಂಪರ್ಕದಿಂದ ನಿಮಗೆ ಬಂದಿರುವಂತಹ ಒಳ್ಳೆಯ ಹೆಸರನ್ನು ಕೆಲವು ಸಂದರ್ಭಗಳಲ್ಲಿ ಈ ವ್ಯಕ್ತಿನ ಈ ರೀತಿ ಮಾಡಿದ್ರ, ಈ ವ್ಯಕ್ತಿ ಈ ರೀತಿ ಮಾತಾಡಿದ್ರ, ಈ ವ್ಯಕ್ತಿ ಈ ಪ್ರದೇಶದಲ್ಲಿದ್ರ, ಬಟ್ ನಿಮ್ಮ ತಪ್ಪಲ್ಲ, ಬಟ್ ನೀವು ನಿಮ್ಮ ಜೊತೆ ಸಹವಾಸ ಮಾಡಿರುವಂತಹ ಅಥವಾ ಅಂತಹ ಸಹವಾಸ ಇರುವಂತಹ ವ್ಯಕ್ತಿಗಳ ಜೊತೆ ಸಹ ನೀವು ಒಡನಾಟ ಅಥವಾ ಅವರ ಜೊತೆ ನೀವು ಸೇರಿ ಕೆಲವೊಂದು ವಿಶೇಷವಾಗಿರುವಂತಹ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವುದು ನಿಮಗೆ ಬಂದಿರುವಂತಹ ಇರುವಂತಹ ಒಳ್ಳೆಯ ಹೆಸರನ್ನು ಕಳೆದುಕೊಳ್ಳುವಂತಹ ಅವಕಾಶವೂ ಇರುತ್ತೆ. ಅಂದರೆ ಸರ್ವಕಾರ್ಯ ವಿನಾಶನವೇನಾಗುತ್ತೆ, ನೀವು ಒಳ್ಳೆಯ ವಿಷಯಗಳು ಒಳ್ಳೆಯ ಪ್ರಯತ್ನಗಳು ಮಾಡಬೇಕಂದ್ರೆ ಸಜ್ಜನ ಸಹವಾಸ, ಗುರುಗಳ ಮಾರ್ಗದರ್ಶನ, ದೈವ ಬಲ ಬೇಕಾಗಿರುತ್ತೆ. ಆ ಕಾರ್ಯಗಳು ಕೆಟ್ಟೋಗಬೇಕು ಅಥವಾ ಕಾರ್ಯಗಳು ಮಧ್ಯದಲ್ಲೇ ನಿಂತೋಗಬೇಕು ಅಂದರೆ ಅದಕ್ಕೆ ದುರ್ಜನ ಸಹವಾಸ, ಈ ದುಷ್ಟ ಜನರ ಸಹವಾಸ, ಕೆಟ್ಟ ವ್ಯಕ್ತಿಗಳ ಸಹವಾಸದಿಂದ ಅವರ ಒಡನಾಟದಿಂದ ನೀವು ಮಾಡುವಂತಹ ಅವಕಾಶಗಳ ಪ್ರಯತ್ನಗಳ ಮಧ್ಯದಲ್ಲಿ ನಿಂತೋಗಿ ಏನಾಗುತ್ತೆ, ನೀವು ಕೆಲವೊಂದು ವಿಷಯಗಳು ನಿಂತೋಗುತ್ತೆ, ಮಧ್ಯಕ್ಕೆ ನಿಂತೋಗುತ್ತೆ. ಸೊ ಆದ್ದರಿಂದ ಶತ್ರುಗಳು ನಿಮ್ಮನ್ನು ಎಷ್ಟೇ ಕೆಳಗಡೆ ಹಾಕಬೇಕು ಅಥವಾ ನಿಮಗೆ ಬಂದಿರುವಂತಹ ಒಳ್ಳೆಯ ಹೆಸರನ್ನು ಕೆಡಿಸೋಕೆ ನೋಡಬೇಕು ಅಂತ ಕುಜ ದ್ವಿತೀಯ ಸ್ಥಾನದಲ್ಲಿದ್ದರೂ ನೋಡಬೇಕಂದ್ರೂ ಬುಧ ಇರೋ ಪರ್ಟಿಕ್ಯುಲರಾಗಿ ತೃತೀಯ ಸ್ಥಾನಕ್ಕೆ ಬುಧ ಇರೋದ್ರಿಂದ ಕೊನೆಗೆ ಬುಧನ ಆಶೀರ್ವಾದದಿಂದ ನಿಮಗೆ ಏನೇ ಮಾಡಿದ್ರೂ ಕೂಡ ನಿಮ್ಮ ತನವನ್ನು, ನಿಮ್ಮಲ್ಲಿರುವಂತಹ ಸದ್ಗುಣಗಳನ್ನು, ಯಾಕಂದರೆ ಗುರುವಿನ ರಾಶಿ ಧನುರ್ಲಗ್ನ ಧನುರ್ರಾಶಿಯವರು ಎಲ್ಲರೂ ಕೂಡ ಸಜ್ಜನ ಸಂಘ, ಇವರೆಲ್ಲರೂ ಕೂಡ ಒಂದು ರೀತಿ ಗುರುವಿನ ಸ್ಥಾನದಲ್ಲಿರುವಂತಹ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ಹೇಳುವಂತಹ ವಿವೇಚನೆ ಇರುವಂತಹ ವ್ಯಕ್ತಿಗಳಾಗಿರುತ್ತಾರೆ. ಪ್ರತಿಯೊಂದು ರೂಪಾಯಿ ಕೂಡ ಸದುಪಯೋಗವಾಗಬೇಕು, ಧರ್ಮ ಕಾರ್ಯಗಳಿಗೆ ನೆರವೇರಿಸಬೇಕು ಇತ್ಯಾದಿ ಇತ್ಯಾದಿ ವಿಷಯಗಳ ಮೇಲೆ ಈ ವ್ಯಕ್ತಿಗಳು ಯೋಚನೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಧನುರ್ರಾಶಿಯವರಿಗೆ ಈ ಗ್ರಹಣದ ಮೂಲಕ ಈ ರೀತಿ ಪ್ರಭಾವಕಾರಕತ್ವಗಳು ಅನ್ನೋದಿರುತ್ತೆ. ಹೇಳಿರುವಂತಹ ಮುಂಜಾಗ್ರತೆ ಕ್ರಮಗಳನ್ನು ಪಾಲಿಸಿ, ಮುಖ್ಯವಾಗಿ ಈ ಸಂದರ್ಭದಲ್ಲಿ ಶ್ರೀ ಲಕ್ಷ್ಮೀ ನೃಸಿಂಹಸ್ವಾಮಿಯನ್ನು ಆರಾಧನೆ ಮಾಡೋದು, ಲಕ್ಷ್ಮೀ ನೃಸಿಂಹಸ್ವಾಮಿ ದೇಗುಲಗಳನ್ನು ದರ್ಶನ ಮಾಡಿ ಆಶೀರ್ವಾದ ಪಡೆಯೋದಾಗಿರಬಹುದು. ಪ್ರತಿನಿತ್ಯವೂ ಶ್ರೀ ಲಕ್ಷ್ಮೀ ನೃಸಿಂಹ ಕರಾವಲಂಬ ಸ್ತೋತ್ರವನ್ನು ಪಠನೆ ಮಾಡುವುದರಿಂದ ಮುಖ್ಯವಾಗಿ ನವಗ್ರಹಗಳಲ್ಲಿ ಈ ಚಂದ್ರ ಮತ್ತು ರಾಹು, ಕುಜ, ಶುಕ್ರ, ಬುಧನಿಗೆ ಸಂಬಂಧಪಟ್ಟಿರುವಂತಹ ಧಾನ್ಯಗಳನ್ನು ಆ ಗೋಮಾತೆಗೆ ಆಹಾರವಾಗಿ ತಿನ್ನಿಸುವುದರಿಂದ ಅಥವಾ ಈ ನವ ಧಾನ್ಯಗಳಲ್ಲಿ ಈ ಧಾನ್ಯಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳು ನಿಮ್ಮ ಜೀವನದಲ್ಲಿ ನಡೆಯಲಿ ಅಂತ ಹೇಳ್ತಾ, ಮತ್ತಷ್ಟು ಅನುಕೂಲವಾಗಿರುವಂತಹ ವಿಷಯಗಳು ಲಕ್ಷ್ಮೀ ಆಗಮನ ಧನಸ್ಸು ರಾಶಿಯ ಮೇಲೆ ಆಗಲಿ ಅಂತ ಹೇಳ್ತಾ, ಮತ್ತೊಂದು ರಾಶಿಯ ಜೊತೆಗೆ ಮತ್ತೊಂದು ವಿಷಯದ ಜೊತೆಗೆ ಆಸಕ್ತಿಕರ ಅಧ್ಯಯನದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ನಮಸ್ತೆ. ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.